ಜನುಮದ ಜೋಡಿ ಅಂತ Varthur Santhosh ಮತ್ತು Benki Thanisha ಅವರನ್ನ ಜನರು ಕೂಡ ಕರೀತಾರೆ. ಯಾಕೆಂದ್ರೆ ಒಂದು ಜೋಡಿ ಕಪಲ್ ಇದೆಯಲ್ಲ, ತುಂಬಾನೇ ಕ್ಯೂಟ್ ಆಗಿದೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಜೋಡಿನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಒಂದು ನೇಮ್ ಮಾಡಿರುವಂತ ಜೋಡಿ. ಬಿಗ್ ಬಾಸ್ ಮನೇಲಿದಂತ ಟೈಮ್ ನಲ್ಲೂ ಕೂಡ ಅಷ್ಟೇ, ಬಿಗ್ ಬಾಸ್ ಇಂದ ಆಚೆ ಬಂದಂತ ಟೈಮ್ ನಲ್ಲೂ ಕೂಡ ಅಷ್ಟೇ ಸಖತ್ತಾಗಿ ನೇಮ್ ಮಾಡಿದ್ದಾರೆ. ಎಲ್ಲಾರು ಕೂಡ ಇಷ್ಟಪಡ್ತಾರೆ. ತುಂಬಾ ಸಮಯಗಳ ಕಾಲ ಮೀಟ್ ಮಾಡ್ತಾ ಇರ್ತಾರೆ, ಒಟ್ಟಿಗೆ ಇರ್ತಾರೆ. ಜೊತೆಗೆ ತನೀಶ್ ಅವರನ್ನ ಒಂದು ಕೇಳ್ತಾರೆ, ಅಂದ್ರೆ ನೀವು ಲವ್ ಮಾಡ್ತೀರಾ, ಮದ್ವೆ ಆಗ್ತೀರಾ, ಹಾಗೆ ಹೀಗೆ ನೀವು ಲವ್ ಮಾಡ್ತೀರಾ ಅಂತ ಕೇಳಿದಾಗ ಲವ್ ಏನು ಕೂಡ ಮಾಡೋದಿಲ್ಲ, ನಮ್ಮದು ಪ್ಯೂರ್ ಫ್ರೆಂಡ್ಶಿಪ್ ಆಗಿರುತ್ತೆ. ಸೊ ಹೀಗಾಗಿ ನಾನು ಕ್ಲೋಸ್ ಆಗಿರುವಂತ ಟೈಮ್ ನಲ್ಲಿ ಸ್ವಲ್ಪ ಜನ ಅಂದ್ಕೊಂಡ್ಬಿಡ್ತಾರೆ, ಇವರು ಲವ್ ಮಾಡ್ತಿದ್ದಾರೆ ಅದಕ್ಕೆ ಕ್ಲೋಸ್ ಆಗಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ. ಅವಾಗ ಸ್ವಲ್ಪ ರೀತಿಯಲ್ಲಿ ಒಂದ್ ಸ್ವಲ್ಪ ಬೇಸರ ಆಗುತ್ತೆ. ಆದ್ರೆ ನಾವು ಲವ್ ಮಾಡ್ತಿಲ್ಲ, ನಾವು ಅದ್ಭುತವಾದಂತಹ ಫ್ರೆಂಡ್ಶಿಪ್ ಅನ್ನ ಮೇಂಟೈನ್ ಮಾಡ್ತಾ ಇದೀವಿ, ಕೊನೆಯ ತನಕ ನಮ್ಮ ಒಂದು ಫ್ರೆಂಡ್ಶಿಪ್ ಶಾಶ್ವತವಾಗಿ ಇರುತ್ತೆ ಅಂತ ತನೀಶ್ ಅವರು ಕೂಡ ತಿಳಿಸ್ತಾರೆ. ಯಾವುದೇ ರೀತಿ ಲವ್ ಇಲ್ವಂತೆ, ಯಾವುದೇ ರೀತಿ ಪ್ರೀತಿ ಗೀತಿ ಏನು ಕೂಡ ಇಲ್ಲ, ಒಂದು ಫ್ರೆಂಡ್ಶಿಪ್ ನಮ್ಮದು ತುಂಬಾನೇ ಪ್ಯೂರೆಸ್ಟ್ ಆಗಿದೆ. ನಾವು ಯಾವಾಗ್ಲೂ ಕೂಡ ಇದೇ ರೀತಿ ಇರ್ತೀವಿ. ವರ್ತೂರ್ ನನಗೆ ತುಂಬಾನೇ ಆತ್ಮೀಯ, ಜೊತೆಗೆ ಆಗಾಗ ಒಂದು ಕಷ್ಟ ಸುಖ ಎಲ್ಲವನ್ನೂ ಕೂಡ ಮಾತನಾಡ್ಕೋತೀವಿ, ಡೈಲಿ ಮಾತನಾಡಿಸ್ತೀವಿ, ಯೋಗಕ್ಷೇಮ ವಿಚಾರಿಸ್ತೀವಿ, ಏನೇ ಕಾರ್ಯಕ್ರಮ ಇದ್ರು ಅದ್ರ ವಿಚಾರವಾಗಿಯೂ ಕೂಡ ಮಾತನಾಡ್ತೀನಿ, ಡಿಸ್ಕಷನ್ ಮಾಡ್ತೀನಿ ವರ್ತೂರ್ ಅವರ ಜೊತೆ ಅಂತ ಕೂಡ ತಿಳಿಸ್ತಾರೆ ತನೀಶಾ ಅವರು. ನಿಜಕ್ಕೂ ಕೂಡ ತನೀಶಾ ನಿಜಕ್ಕೂ ಸಖತ್ತಾಗಿರುವಂತ ಆಕ್ಟರ್ಸ್, ತುಂಬಾನೇ ಚೆನ್ನಾಗಿ ನಟನೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಅವರ ಒಂದು ನಟನೆ. ಬಿಗ್ ಬಾಸ್ ಟೀಮ್ ಅಂದ್ರೆ ಮನೆ ಒಳಗಡೆನೂ ಕೂಡ ಅಷ್ಟೇನೆ ಸಖತ್ತಾಗಿ ಕೂಡ ಮಿಂಚಿದ್ರು. ಒಂದು ಡೇರಿಂಗ್ ಲೇಡಿ, ಬೆಂಕಿ ಅಂತಾನೆ ಇವರಿಗೆ ಹೆಸರು ಕೂಡ ಸಿಕ್ಕಿತ್ತು. ಅದೇ ಒಂದು ಕಾರಣಕ್ಕಾಗಿ ನಿಮ್ಗೂ ಕೂಡ Benki Thanisha ಮತ್ತೆ Varthur Santhosh ಇಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಕೆಳಗಡೆ ಬಗ್ಗೆ ನಾವು ಶೇರ್ ಮಾಡೋದನ್ನ ಮರಿಬೇಡಿ.